ಇನ್ನೊಂದು ಕಡೆ ರಜತ್ಗೆ ಈಗ ಕ್ಯಾಕರ್ಸಿ ಹೋಗ್ತಿದ್ದಾರೆ ನಮ್ಮ ಕಿಚ್ಚ ಸುದೀಪ್ ಅವರು. ಹಾಗೆಯೇ ಮನೆಯಿಂದ ಹೊರಗೆ ಹಾಕೋಂಥ ಎಚ್ಚರಿಕೆಯನ್ನು ಕೂಡ ರವಾನೆ ಮಾಡಿದ್ದಾರೆ. ಇದನ್ನು ಕೇಳಿದಂಥ ಹನುಮಂತ ಅಂತೂ ಬಿದ್ದು ಬಿದ್ದು ನಗಾಡಕತ್ಕೊಂತಾನೆ. ಆಗ ಹನುಮಂತನ ನೋಡಿದಂಥ ರಜತ್, ಯಾಕಂಬರಿ ನಗಾಡ್ತಿದ್ಯಾ ಅಂತ ಸುದೀಪ್ ಮುಂದೆ ಕೇಳಿದಾಗ, ಏನಿಲ್ಲ ಅಣ್ಣ ಹೇಳಿದ ಕೇಳಿ ನಗು ಬಂತು ಅಷ್ಟೇ, ಇಷ್ಟೊಂದು ಹಾರಾಡ್ತಿದ್ದಲ್ಲ ಅಣ್ಣನ ಮುಂದೆ ಇಷ್ಟೊಂದು ಸೈಲೆಂಟಾಗಿ ಕೂತಿದ್ದಲ್ಲ, ಅದಕ್ಕೆ ಗೊತ್ತಾಗಲಿಲ್ಲ, ಅದು ಅಲ್ಲದೆ ನೀನು ಇನ್ನೂ ತ್ರಿಬಲ್ಲು ಆಗಿ ನಾನು ಆಟ ಆಡ್ತೀನಿ ಅಂತ ಹೇಳ್ಬಿಟ್ಟಲ್ಲ ಅಂತ ಹೇಳಿ ಹನುಮಂತ ಅಲ್ಲೇ ಆಡ್ಕೊಳ್ತಾನೆ. ಇನ್ನು ಸುದೀಪ್ ಅವರು ಬೀಪ್ ಪದಗಳನ್ನ ಉಪಯೋಗಿಸೋ ಮುಂಚೆ ಪರಿಜ್ಞಾನ ಇರಲಿ, ಬರೀ ಕೈ ಮಾಡಿದ್ರೆ ಮಾತ್ರ ಆ ಮನೆಯಿಂದ ಹೊರಗೆ ಹೋಗ್ತಾರೆ ಅನ್ಕೋಬೇಡಿ, ಬೀಪ್ ಪದ ಉಪಯೋಗಿಸಿದ್ರು ಕೂಡ ಈ ಮನೆಯಿಂದ ನೇರವಾಗಿ ಹೊರಗೆ ಹೋಗ್ತೀರಾ. ಇದು ನೀವು ಮೊದಲನೇ ಸರಿ ಬಂದಿರೋದ್ರಿಂದ ಇದು ಎಚ್ಚರಿಕೆನ ಕೂಡ ಕೊಡ್ತಾ ಇರೋದು ರಜತ್. ಈ ಆಟನ ಇಷ್ಟು ಅಗ್ರೆಸಿವ್ ಆಗಿ ಮುಂದುವರ್ಸೋದು ಒಳ್ಳೇದಲ್ಲ, ಇದು ವರ್ಷಕ್ಕೂ ಕೂಡ ಹೋಗ್ಬಿಡಿ, ಇದು ಪರಿಣಾಮ ನೇರವಾಗಿ ಬಾ ಬಿಗ್ ಬಾಸ್ ಡೋರ್ ಓಪನ್ ಆಗುತ್ತೆ ಅಂದಾಗ ಹನುಮಂತ ಅಂತೂ ಬಿದ್ದು ಬಿದ್ದು ಜೋರಾಗಿ ನಗಾಡ್ತಾನೆ. ರಜತ್ಗಂತೂ ಅಲ್ಲೇ ಫುಲ್ಲು ಉರಿ ಎತ್ಕೊಬಿಡುತ್ತೆ. ಸುದೀಪ್ ಅಂತೂ ನೇರ ನೇರವಾಗಿ ಕೌಂಟ್ರ್ ಕೂಡ ಕೊಡ್ತಾರೆ. ಮತ್ತೊಂದು ಕಡೆ ಮಂಜು, ಇನ್ನು ಗೋಲ್ಡ್ ಸುರೇಶ್ ಕೂಡ ಇದುವಾಗಿ ಮಾತಾಡ್ತಾರೆ. ಇನ್ನು ಗೋಲ್ಡ್ ಸುರೇಶ್ ಪರ ಇದು ಸುದೀಪ್ ಅವರು ಕೂಡ ಮಾತಾಡಿದ್ದಾರೆ, ಹಾಗೆ ಬ್ಯಾಟ್ ಕೂಡ ಮಾಡಿದ್ದಾರೆ. ರಜತ್ಗೆ ಸರಿಯಾದ ಪಾಠವನ್ನು ಕೂಡ ಹೇಳ್ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಮುಂದೆ ಏನಾಗುತ್ತೆ.